Hi friends, welcome to Saraswati lifestyle. ಯಾರು ಹೊಸ್ದಾಗಿ ನೋಡ್ತಾರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ನನಗೂ. ನಾನಿವತ್ತು ಮನೇಲೇ ಸಿರಿಧಾನ್ಯದ ಪೌಡ್ರು ಮಾಡ್ತಾಯಿದ್ದೀನಿ. ನಾನು ಮನೆಯಲ್ಲೇ ಮೊಳಕೆ ಕಾಳುಗಳೆಲ್ಲ ಮೊಳಕೆ ಕಟ್ಟಿ, ಸಿರಿಧಾನ್ಯಗಳೆಲ್ಲ ನೀಟಾಗಿ ತೊಳೆದು ನೆರಳಲ್ಲೇ ಒಣಗಿಸಿ, ಅದನ್ನು ಮೊಳಕೆ ಎಲ್ಲ ಕಟ್ಟಿ ನೆರಳಲ್ಲೇ ಒಣಗಿಸಿ ಸಿರಿಧಾನ್ಯದ ಪೌಡ್ರು ಮಾಡಿದ್ದೀನಿ. ನೋಡಿ, ಮನೇಲೇ ಒಳಗಡೆಗೇ ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡು ಮಾಡಬೇಕು. ಬಿಸಿಲಲ್ಲೆಲ್ಲ ಒಣಗ್ಸೋದೆಲ್ಲ ಮಾಡಬಾರ್ದು, ನೆರಳಲ್ಲೇ ಒಣಗಿದ್ರೆ ಚೆನ್ನಾಗಿರುತ್ತೆ. ಇವಾಗ ಮಳೆಗಾಲ ಸ್ವಲ್ಪ ಬಿಸಿಲಿಗೆ ಹಾಕಬೇಕು, ಬಿಸಿಲು ಬಂದು ಬಂದಾಗ ಆಮೇಲೆ ಒಳಗಡೆಗೇ ಒಣಗಿಸ್ಬೇಕು. ಬಿಸಿಲು ಜಾಸ್ತಿ ಇದ್ದಾಗ ಬಿಸಿಲಿಗೂ ಹಾಕಬಾರ್ದು. ರಾಗಿ, ಕರೆ ಉದ್ದಿನಕಾಳು, ಗೋಧಿ, ಕಡಲೆಕಾಳು, ಹೆಸ್ರುಕಾಳು ಎಲ್ಲ ಮಿಕ್ಸ್ ಸಿರಿಧಾನ್ಯಗಳೆಲ್ಲ ಹಾಕಿ ಹುರ್ದು ನೀಟಾಗಿ ಅದನ್ನೆಲ್ಲವ ಒಣಗಿದ ಮೇಲೆ ನೀಟಾಗಿ ಅದನ್ನು ನಿಧಾನದಲ್ಲಿ ಸಣ್ಣ ಉರಿನಾಗೆ ದಪ್ಪ ಬಾಣಲಿ ಇಟ್ಕೊಂಡು ಹುರಿದು ಒಂದೊಂದೇ ಕಾಳನ್ನ ಒಂದೊಂದೇ ಸತಿ ಹುರಿಬೇಕು. ಎಲ್ಲದನ್ನೂ ಒಟ್ಟಿಗೆ ಹಾಕಿ ಹುರಿಬಾರ್ದು. ಒಂದೊಂದನ್ನು ಒಂದೊಂದೇ ಸತಿ ಹುರಿದು ಮಿಕ್ಸ್ ಮಾಡಿ ಅದನ್ನು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ತಣ್ಣಗಾಗಕ್ಕೆ ಬಿಡಬೇಕು. ಅದು ತಣ್ಣಗಾದಮೇಲೆ ಹೋಗಿ ನೀಟಾಗಿ ಮಿಷಿನ್ ಮಾಡಿಸ್ಕೊಂಬರ್ಬೇಕು. ಖಾರ ಪುಡಿ ಎಲ್ಲ ಮಾಡಿಸಿರ್ತಾರೆ, ಧನಿಯಾ ಪುಡಿ ಮಾಡಿಸಿರ್ತಾರೆ, ಅವಾಗೆಲ್ಲ ಮಾಡಿಸ್ಬಾರ್ದು. ನೀಟಾಗಿ ನೋಡಿ ಮಿಲ್ ಮಾಡಿಸ್ಕೊಂಬರ್ಬೇಕು. ಸಪ್ರೇಟ್ ಸಪ್ರೇಟ್ ಮಿಲ್ ಇರ್ತಾವಲ್ಲ, ಅಕ್ಕಿ ಗೋಧಿ ಎಲ್ಲ ಹಾಕ್ತಾ ಇರ್ತಾರಲ್ಲ, ಅದರಲ್ಲಿ ಮಿಲ್ ಮಾಡಿಸ್ಕೊಂಬಂದು ಇಟ್ಕೋಬೇಕು. ಇಲ್ಲಾಂದರೆ ಧನಿಯಾ ಪುಡಿ ಎಲ್ಲ ಹಾಕಿರ್ತಾರೆ, ಅದರಲ್ಲೇ ಮಾಡ್ಕೊಬಂದರೆ ಅದು ಅದೇ ಸ್ಮೆಲ್ ಬರುತ್ತೆ. ಇದು ತುಂಬಾ ಚೆನ್ನಾಗಾಗುತ್ತೆ ಕಾಲು ನೋವಿಗೆ, ಸೊಂಟ ನೋವಿಗೆ. 3 ವರ್ಷದ ಮಗಿನಿಂದವ 80 ವರ್ಷದವರೆಗೂ ಕುಡಿಬೋದು ಇದನ್ನು ಗಂಜಿ ಮಾಡ್ಕೊಂಡು. ಇದರಲ್ಲಿ ದೋಸೆ ಮಾಡ್ಬೋದು, ಮುದ್ದೆನೂ ಮಾಡ್ಬೋದು, ರೊಟ್ಟಿನೂ ಹಾಕ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಜೋಳ ಎಲ್ಲ ಹಾಕಿರ್ತೀವಿ, ಎಲ್ಲವ ಪ್ರೋಟೀನ್ ಮಿಕ್ಸ್ ಇರುತ್ತೆ ಇದರಲ್ಲಿ ಎಲ್ಲದೂ. ಸಿರಿಧಾನ್ಯ ಎಲ್ಲ ಇದೆ, ರಾಗಿ ಇದೆ, ಜೋಳ ಇದೆ, ಅಕ್ಕಿ ಇದೆ, ಕೆಂಪು ಅಕ್ಕಿ, ಆಮೇಲೆ ಡ್ರೈ ಫ್ರೂಟ್ಸ್ ಇದೆ. ತುಂಬಾ ಚೆನ್ನಾಗಿರುತ್ತೆ ಇದು. ತುಂಬ ವೆಯ್ಟ್ ಇರೋರಿಗೆ ವೆಯ್ಟ್ ಗೇನ್ ಆಗೋಕ್ಕೆ, ತುಂಬ ಸಣ್ಣ ಆಗೋಕ್ಕೆಲ್ಲವ ತುಂಬಾ ಚೆನ್ನಾಗಾಗುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣವೇ ಇದ್ರದ್ದೊಂದು ಲೋಟ ಗಂಜಿ ಮಾಡ್ಕೊಂಡು ಕುಡಿದ್ರೆ ಯಾವುದೇ ರೀತಿ ಕಾಫಿ ಟೀ ಬೇಕು ಅನ್ಸಲ್ಲ. ಅದಾದಮೇಲೆ ನಮ್ಮದೆಲ್ಲ ಕೆಲಸಗಳದ್ದು ಮುಗಿದ ಮೇಲೆ ಬೇಕಾದ್ರೆ ತಿಂಡಿ ಮಾಡ್ಕೊಂಡು ತಿನ್ಬೋದು. ತಿಂಡಿ ತಿಂದು ಅದಾದಮೇಲೆ ಮಧ್ಯಾಹ್ನ ಊಟ ತಿಂದು ನೈಟು ಮಲಗುವಾಗ ಇದೊಂದು ಲೋಟ ಗಂಜಿ ಮಾಡ್ಕೊಂಡು ಕುಡಿದ್ರೆ ತುಂಬ ಬೇಗ ಸಣ್ಣ ಆಗ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಜೀರ್ಣ ಆಗೋಕ್ಕೆ ಸ್ವಲ್ಪ ಓಮ್ ಕಾಳು ಜೀರಿಗೆ ಎಲ್ಲ ಹಾಕಿರ್ತೀವಿ, ಜೀರ್ಣಶಕ್ತಿ ಆಗೋಕ್ಕೆ. ಸಿರಿಧಾನ್ಯ ಎಲ್ಲ ಇರುತ್ತಲ್ಲ, ಜೀರ್ಣಶಕ್ತಿ ತುಂಬ ಕಮ್ಮಿ ಇರುತ್ತೆ, ಎಲ್ರಿಗೂ ಒಂದೇ ಸಮ ಇರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಓಮ್ ಕಾಳು ಜೀರಿಗೆ ಅದನ್ನು ಹಾಕಿದ್ದೀವಿ ಚೆನ್ನಾಗಿ ಹುರಿದು. ನೋಡಿ, ಇವಾಗ ಎಲ್ಲ ಮಿಷಿನ್ ಮಾಡೋಕ್ಕೆ ರೆಡಿ ಮಾಡಿ ಇಟ್ಟಿದ್ದೀವಿ. ಇದನ್ನು ಇವಾಗ ಚೀಲಕ್ಕೆ ಹಾಕ್ಯಂಡೋಗಿ ಮಿಷಿನ್ ಮಾಡಬೇಕು. ಬೇಕು ಅನ್ನೋರು ವಾಟ್ಸಪ್ ಮಾಡಿ. Thank you.